ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ದಿನಾಂಕ 15/7/2024ರ ಸೋಮವಾರ ಕುಂತೂರು ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಬೆಳೆಗಾರರು, ರೈತರು ಮತ್ತೆ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನ ನಾವೆಲ್ಲ ಒಂದು ಮುತ್ತಿಗೆ ಕಾರ್ಯಕ್ರಮವನ್ನ ಹಾಕ್ಲಿಕ್ಕೆ ಹೊರಟಿದ್ದೇವೆ. ವಿಚಾರ ಇಷ್ಟೇ, ಹಲವಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, AC ಅವರ ಹತ್ರ ಸಭೆ ಕರೆಸಿ ಫ್ಯಾಕ್ಟರಿ ಮಾಲೀಕನ್ನ ಮತ್ತೆ ಮ್ಯಾನೇಜರ್ನ ಚರ್ಚೆ ಮಾಡಿದ್ರು ನಮ್ಮ ಸಮಸ್ಯೆಗಳು ಬಗೆಹರಿದಿಲ್ಲ. ಇವಾಗ ನಮಗೆ ಕಳೆದ ಸಾಲಿನ 150 ರೂಪಾಯಿ ಬಾಕಿಯನ್ನು ಅವರು ಕೊಟ್ಟಿಲ್ಲ. ಈ ಸಾರಿ ಕಾರ್ಖಾನೆ ಕ್ಲೀನಿಂಗ್ ಅಂತ ನಿಲ್ಲಿಸಿ ಇಷ್ಟು ದಿನ ಆದ್ರೂ ಸಹ ಕಾರ್ಖಾನೆ ಶುರು ಮಾಡಿಲ್ಲ.
ಎಷ್ಟು ತಿಂಗಳಾಗಿದೆ ಸರ್?
ಜೂನ್ ಜುಲೈಲಿ ಶುರು ಮಾಡಬೇಕಾಗಿತ್ತು, ಈಗ ಆಗಸ್ಟ್ ಅಂತ ಹೇಳ್ತಾರೆ. ಯಾವತ್ತು ಶುರು ಮಾಡ್ತಾರೆ ಅಂತಕ್ಕಂಥ ಮಾಹಿತಿ, ಖಚಿತವಾದ ಮಾಹಿತಿ ಇಲ್ಲ. ಜೊತೆಗೆ ನಮಗೆ ಕಳೆದ ಸಾರಿಗಿಂತ ಈ ಸಾರಿ ಇಳುವರಿಯನ್ನ ಕಡಿಮೆ ತೋರಿಸಿದ್ದಾನೆ. ಹಾಗಾಗಿ ನಮಗೆ ಖಂಡಿತವಾಗಿ ಕಳೆದ ಬಾರಿಗೆ ಅಂತ ಈ ಸಾರಿ ಬೆಲೆ ಕಡಿಮೆ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಹೀಗಾಗಿ ನಾವು ದಿನನಿತ್ಯ ಗೊಬ್ಬರದ ಬೆಲೆ ಇರ್ಬೋದು, ಬೇರೆ ಬೇರೆ ಕೂಲಿ ವೆಚ್ಚ ಇರ್ಬೋದು, ನಮಗೆ ಜಾಸ್ತಿ ಆಗುತ್ತೆ. ಆದರೆ ನಾವು ಬೆಳೀತಕ್ಕಂಥ ಕಬ್ಬನ ಬೆಲೆ ಮಾತ್ರ ಕಾರ್ಖಾನೆಯವರು ಕಡಿಮೆ ಕೊಡ್ತಾ ಇದ್ದಾರೆ. ಜೊತೆಗೆ ನಾವು ಹಲವಾರು ಬಾರಿ ಅವ್ರಿಗೆ ಹೇಳಿದ್ದೀವಿ, ತೂಕದ ಯಂತ್ರನ ಅಲ್ಲಿ ಅಳವಡಿಸಬೇಕು, ಮೋಸ ಮಾಡ್ತಿದ್ದೀರಿ ಅಂತ. ಜೊತೆಗೆ ನಮ್ಮ ರೈತರು ಮಕ್ಕಳು ಬಹಳ ವಿದ್ಯಾಭ್ಯಾಸ ಮಾಡಿ ಭಾಗದಷ್ಟು ಜನ ಕೆಲಸ ಇಲ್ಲದೆ ಇದ್ದಾರೆ. ನಮ್ಮ ಸ್ಥಳೀಯರಿಗೆ ಕೆಲಸ ಕೊಡಿ, ಅದರಲ್ಲೂ ಕನ್ನಡಿಗರಿಗೆ ಆದ್ಯತೆ ಕೊಡಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಕಾರ್ಮಿಕರಿದ್ದಾರೆ, ಅವರು ಸಹ ಬೇರೆ ಕಾರ್ಖಾನೆಗಳಲ್ಲಿ ಏನೇನು ಸವಲತ್ತು ಕೊಡ್ತಾ ಇದ್ದಾರೆ ಅದನ್ನು ನಮಗ್ ಕೊಡಿ ಅಂತ ಅವರು ಸಹ ಚಳುವಳಿ ಮಾಡಿದ್ದಾರೆ. ನಾವು ಬೇಡಪ್ಪ, ನಮ್ಮ ರೈತರ ಕಬ್ಬು ನಿಂತೋಗುತ್ತೆ, ತೊಂದರೆ ಆಗುತ್ತೆ ಅಂತ ಹೇಳಿ ಅವ್ರಿಗೂ ನಾವು ಸಮಾಧಾನ ಮಾಡಿದ್ವಿ. ಈಗ ನಾವು ತಹಸೀಲ್ದಾರ್ ಕಳೆದ 2 ವಾರದಲ್ಲಿ ಸಭೆ ಮಾಡಿ ಮತ್ತೆ ಆ ಕಾರ್ಖಾನೆಯವರಿಗೆ ಒಂದು ಸೂಚನೆ ಕೊಟ್ಟಿದ್ರು, ನೀವು ಕಾರ್ಮಿಕರನ್ನ, ರೈತರನ್ನ, ಲಾರಿ ಮಾಲೀಕರನ್ನ, GLಗಳ ಎಲ್ಲರೂ ಕರೆದು ಒಂದು ಸಭೆ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸ್ಕೊಡಿ ಅಂತ. ಆದ್ರೆ ಈತ ಯಾವುದೇ ಕ್ರಮವನ್ನು ಇದುವರೆಗೆ ನಮಗೆ ತಿಳಿಸಿಲ್ಲ. ಈಗ ಬೇರೆ ಬೇರೆ ನಮ್ಮ ಕಬ್ಬು ಬೆಳೆಗಾರರಲ್ಲೇ 2-3 ಸಂಘಟನೆಗಳು ಮೈಸೂರು ಜಿಲ್ಲೆನಲ್ಲಿ ಮತ್ತೆ ನಗರದಲ್ಲಿ ಅಂದ್ಕೊಂಡು ಬೇರೆ ಬೇರೆ ದಿನ ಇದೆ. ನಾವು ಅಲ್ಲೆಲ್ಲ ಹೋಗಕ್ಕೆ ಇಷ್ಟ ಇಲ್ಲ. ನಾವು ಕೊಟ್ಟಿರ್ತಕ್ಕಂಥದ್ದು ಸಕ್ಕರೆ ಕಾರ್ಖಾನೆಗೆ. ನಾವು ಭತ್ತ ತಗೊಂಡು ಹೋಗ್ತೀವಿ, ಅಕ್ಕಿ ಎತ್ಕೊ ಬರ್ತೀವಿ. ಆಗ ಈಗ ನಮಗೆ ಅವನು ದುಡ್ಡು ಕೊಡಬೇಕು, ಸರಿಯಾದ ರೀತಿಲಿ ದುಡ್ಡು ಕೊಡಬೇಕು. ಇಲ್ಲ ಅವನ್ನ ಸಕ್ಕರೆನ ಜಪ್ತಿ ಮಾಡ್ಕೊ ಎತ್ಕೊ ಬರ್ತಕ್ಕಂಥ ಕೆಲಸ ಮಾಡ್ತೀವಿ. ಊರುಗಳಿಗೆ ಕಬ್ಬು ಹಾಕುವಂತ ಏನಾದ್ರು ಇವ್ರುಗಳು ನಮ್ಮ ಫೀಲ್ಡ್ ಮ್ಯಾನ್ಗಳು ಬಂದ್ರೆ ಅವ್ರ ಊರುಗಳಲ್ಲಿ ಕಟ್ಟಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ಇಲ್ಲಿ ನಾವು ಇನ್ಯಾರನ್ನೂ ಕೇಳಲ್ಲ, ಜಿಲ್ಲಾಧಿಕಾರಿನೂ ಕೇಳಲ್ಲ, ತಹಸೀಲ್ದಾರ್ನು ಕೇಳಲ್ಲ. ನೇರ ನೇರ ಸಕ್ಕರೆ ಕಾರ್ಖಾನೆ ಮಾಲೀಕ ನಮಗೆ ಸಂಬಂಧಪಟ್ಟದ್ದು, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ದೊರಸೋ ಗಂಟ ನಾವಂತೂ ಬಿಡಲ್ಲ. ನಮ್ಮ ಟ್ರ್ಯಾಕ್ಟರ್ಗಳು ಎತ್ತಿನ ಗಾಡೀಲಿ ಓಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕು. ನಮಗೆ ಬೇಗ ಕಾರ್ಖಾನೆ ಶುರು ಮಾಡಬೇಕು, ಬೆಲೆ ಕರೆಕ್ಟಾಗಿ ಕೊಡಬೇಕು, ತೂಕದ್ದು ಸರಿಪಡಿಸಿಸ್ಬೇಕು. ಈ ಎಲ್ಲ ಒಂದು ನಮ್ಮ ಏನು ಒತ್ತಾಯಗಳಿದೆ ಇದನ್ನ ಈಡೇರಿಸಬೇಕು ಅಂತ ಹೇಳಿ ಅವತ್ತು ಮುತ್ತಿಗೆಯನ್ನ ಹಾಕ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಕಬ್ಬು ಬೆಳೆಗಾರರು, ನಮ್ಮ ಕನ್ನಡ ಪರ ಹೋರಾಟಗಾರರು, ನಮ್ಮ ರೈತ ಸಂಘದವರು ದಯವಿಟ್ಟು ಪಕ್ಷ ಭೇದ ಎಲ್ಲ ಮರ್ರಿ. ನಮ್ಮ ಹೊಟ್ಟೆಗೆ ಒಂದು ಹೊಡೆತ ಬೀಳ್ತಾ ಇದೆ, ಅದನ್ನ ಅರ್ತ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ನಮಸ್ಕಾರ.